ಕಾರ್ಮಿಕರಿಗಾಗಿ, ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನ ಜಾರಿಗೆ ತಂದಿವೆ. ಈ ಯೋಜನೆಗಳೆಲ್ಲ ಜನರಿಗೆ ಅಗತ್ಯವಾಗಿ ಕಾರ್ಮಿಕರಿಗೆ ರೀಚ್ ಆಗ್ತಿದ್ದಾವ? ಈ ಯೋಜನೆಗಳ ಲಾಭವನ್ನ ಜನ ಪಡೆಯೋದು ಹೇಗೆ? ಈ ಯೋಜನೆಗಳನ್ನ ಜನರಿಗೆ ತಿಳಿಸಿ ಅವುಗಳ ಲಾಭವನ್ನ ಪಡೆಯೋದಕ್ಕೆ ಕಾರ್ಮಿಕ ಸಚಿವ santosh lad ಕೈಗೊಂಡಿರೋ ಅಭಿಯಾನಕ್ಕೆ ಗ್ಯಾರಂಟಿ ನ್ಯೂಸ್ ಕೈ ಜೋಡಿಸಿದೆ. ಯೋಜನೆಗಳನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡ್ತಿದೆ.
Labour card ಇಲ್ವಾ?
Labour ಕಾರ್ಡ್ ಇಲ್ಲ.
ನೋಡಿ, ನಿಮ್ಗೆ labour ಕಾರ್ಡ್ ಏನಕ್ಕೆ ಉಪಯೋಗ ಆಗತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಇಷ್ಟು ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಾರೆ. ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಆಮೇಲೆ ಟೂಲ್ ಕಿಟ್ ಕೊಡ್ತಾರೆ. ನಮ್ಮ ಕಾರ್ಮಿಕ ಸಚಿವರಾಗಿರುವಂತಹ santosh lad ಅವರು ಒಂದಷ್ಟು ಕಲ್ಯಾಣ ಯೋಜನೆಗಳನ್ನ ಕಾರ್ಮಿಕರಿಗೆ ಅಂತ ಹೇಳಿ ತಂದಿದ್ದಾರೆ. ಸಹಾಯವಾಣಿ ಸಂಖ್ಯೆ ಇದೆಯಲ್ಲ, ಇದಕ್ಕೆ ಕರೆ ಮಾಡಿದ್ರೆ ಅವ್ರು ನಿಮ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಮತ್ತೆ ನೀವು ಕಾರ್ಮಿಕರ ಮಂಡಳಿಯಲ್ಲಿ ಕೂಡ ನೋಂದಣಿ ಮಾಡ್ಕೋಬಹುದು.
ಓಕೆ ಮೇಡಮ್, ಟ್ರೈ ಮಾಡೋಣ, ಮಾಡ್ಕೊಳ್ಳೋಣ.
ಮಾಡ್ಕೋತೀರಾ? ಇಷ್ಟೆಲ್ಲ ಸೌಲಭ್ಯಗಳು ಸಿಗ್ತಿದೆ ಅಂದ್ರೆ ಮಕ್ಳಿಗೆ ಓದಿಸ್ಬೇಕಂದ್ರೆ ಸಹಾಯಧನ ಕೊಡ್ತಾರೆ, ಆರೋಗ್ಯದಲ್ಲಿ ಏರುಪೇರಾಗಿದ್ರೆ ಸಹಾಯಧನ ಕೊಡ್ತಾರೆ. ಇದೆಲ್ಲ ಅಗತ್ಯ ದಾಖಲೆಗಳು. ನಿಮ್ಮ ಹತ್ರ ಉದ್ಯೋಗ ದೃಢೀಕರಣ ಪತ್ರ ಇರ್ಬೇಕು, ಇಲ್ಲ ಅಂದ್ರೆ ಅದನ್ನು ಮಾಡಿಸ್ಕೊಳ್ಳಿ. ಆಮೇಲೆ ಅರ್ಹತೆ ಇಷ್ಟಿರ್ಬೇಕು ಅಂದ್ರೆ ಒಂದು ಕಟ್ಟಡದಲ್ಲಿ ಮಿನಿಮಮ್ ತೊಂಬತ್ತು ದಿನಗಳ ಕಾಲ ಕೆಲಸ ಮಾಡಿರ್ಬೇಕು.
ಹ್ಞೂ ಓಕೆ, ಖಂಡಿತ ಮೇಡಮ್.
ಆಯ್ತಾ? ಮಾಡಿಸ್ಕೋತೀರಾ?
ಉದ್ಯೋಗ ದೃಢೀಕರಣ ಅಂದರೆ ಯಾವುದು ಪತ್ರ ಅದು?
ಉದ್ಯೋಗ ದೃಢೀಕರಣ ಅಂದ್ರೆ ನಿಮ್ಮ ಕೆಲ್ಸ, ನೀವ್ ಇಂಥದ್ದೇ ಕೆಲ್ಸ ಮಾಡ್ತಿದೀನಿ ಅಂತ ಒಂದು ಫಾರ್ಮ್, ಹಾ, ಅದನ್ನ ಮಾಡಿಸ್ಕೋಬೇಕು.
ಪರ್ಟಿಕ್ಯುಲರ್ ವರ್ಕ್ ಮಾಡ್ತಾರೆ.
ಆವಾಗ
ಸೊ ಈಗ ನಾವು ಫ್ಯಾಬ್ರಿಕೇಷನ್ ವರ್ಕ್ ಮಾಡ್ತಾಯಿದ್ದೀವಿ. ಈ ಥರ ಶಟರ್ ವರ್ಕು ಇಲ್ಲಿದೆ ನೋಡಿ, ಈ ಥರ ಶಟರ್ ವರ್ಕು, ಗ್ರಿಲ್ ವರ್ಕು ಎಲ್ಲ ಮಾಡ್ತಾಯಿದ್ದೀವಿ. ಈಗ ನಾವೇ ಪ್ರೊಪ್ರೈಟ್ರು, ನಮ್ಮಿಂದ ಲೆಟರ್ ಕೊಡಬೇಕಾ ಹುಡುಗರಿಗೆ?
ನಿಮ್ ಹಾ ನಿಮ್ಮಿಂದ ಲೆಟರ್ ಕೊಡಿ. ನಿಮ್ದು ರಿಜಿಸ್ಟರ್ ಆಗಿದೆ ಅಲ್ವಾ? ರಿಜಿಸ್ಟ್ರೇಷನ್ ಆಗಿದ್ರೆ ಅವಾಗ ನೀವು ನಿಮ್ ಹುಡುಗರಿಗೆ ಕೊಡ್ಬೋದು ಅದನ್ನ.
ಕೊಡ್ಬೋದಾ?
ಹ್ಮ್
ಸರಿ ಮೇಡಮ್, ಓಕೆ ಮಾಡೋಣ.
ಆಯ್ತಾ? ಕೊಟ್ಟು ಮಾಡಿಸಿ, ಎಲ್ರ ಹತ್ರನೂ ಮಾಡಿಸಿ.
ಓಕೆ.
ಇವಾಗ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಸಚಿವರಾಗಿರುವಂತಹ santosh lad ಅವರು ಒಂದಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಜೀವನಕ್ಕೆ ಭದ್ರತಾ ಪರಿಹಾರನ ಕೂಡ ಕೊಡ್ತಾ ಇದ್ದಾರೆ ನಮ್ಗೋಸ್ಕರ ಅಂತ ಹೇಳಿ.
ಹ್ಞೂ.
ಈ ಯೋಜನೆ ಅಡಿ ಏನೆಲ್ಲ ಇದಾರಲ್ಲ ವರ್ಗದ ಕಾರ್ಮಿಕಗಳು ಬರ್ತಾರಲ್ಲ, ಅವ್ರಿಗೆ ಉಚಿತವಾಗಿ ನೋಂದಾಯಿಸ್ಕೊಂಡು ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋದಕ್ಕೆ ಕೊಡ್ತಾ ಇದ್ದಾರೆ. ಆಯ್ತಾ? ಈ ಮೂಲಕ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಾಮಾಜಿಕ ಭದ್ರತಾ ಸೌಲಭ್ಯಗಳು ಸಿಗತ್ತೆ. ಆಮೇಲೆ ಮಾನ್ಯ ಕಾರ್ಮಿಕ ಸಚಿವರು ಏನಿದ್ದಾರೆ santosh lad ಅವರು, ಅವರು ರೂಪಿಸಿರೋದು ನಮ್ಗಳಿಗೆ ಅಂತಾನೆ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ, ಹಾಗೆ ನಮ್ಗೆ ಅಂತ ಹೇಳಿ ಒಂದು ಭದ್ರತಾ ಕಾರ್ಯಕ್ರಮಗಳನ್ನ ಅಂದ್ರೆ ಮಾಡ್ಕೊಟ್ಟಿದ್ದಾರೆ. ಪರಿಹಾರ ಕೊಡ್ತಾರೆ. ನಮ್ಗೆ ಏನಾದ್ರೂ ಅಪಘಾತಗಳಾಯ್ತು ಅಂತಂದ್ರೆ ಪರಿಹಾರ ಕೊಡೋದು, ಹಾ ಹೆಚ್ಚು ಕಡಿಮೆ ನಮ್ ಕುಟುಂಬದವ್ರಿಗೆ ಸಿಗೋದು. ನಿಮ್ಗೆ ಇಲ್ಲಿ ಸಿಗುತ್ತಲ್ಲ, ಅಪಘಾತ ಆದ್ರೆ ಪರಿಹಾರ ಸೌಲಭ್ಯ ಸಿಗತ್ತೆ. ಐವತ್ತು ಸಾವಿರವರೆಗೂ ಆಸ್ಪತ್ರೆಗೆ ಖರ್ಚು ಕೂಡ ಅವರೇ ಕೊಡ್ತಾರೆ. ಮಾಡ್ಸಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸಹಾಯವಾಣಿ ಸಂಖ್ಯೆ ಕಾಣಿಸ್ತಿದ್ಯಲ್ಲ, ಒಂದು ಐ ಐದು ಐದು ಎರಡು ಒಂದು ನಾಲ್ಕು, ಇದಕ್ಕೆ ಕರೆ ಮಾಡ್ಬೇಕು. ಮಾಡಿಸ್ಕೋತೀರಾ?
ಆಯ್ತು ಮೇಡಮ್.
ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರೆ ಇವಾಗ ನಾನು ಹೇಳಿದ್ದೀನಿ.
ನಮ್ಗೆ ಗೊತ್ತಿರಲಿಲ್ಲ. ಅದೇ ಸ್ಮಾರ್ಟ್ ಕಾರ್ಡ್ ಅಂತಾನೆ ಎಷ್ಟು ಒಂದು ಐದಾರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರು.
ನೀವು ಮಾಡಿಸ್ಕೋತೀರಾ?
ಅಲ್ಲ ಮೇಡಮ್, ಹಾಂ, ಮಾಡಿಸ್ಕೊತೀವಿ.
ಏನ್ ಕೆಲ್ಸ ಮಾಡುದು?
ನಾವು ಗಾಡಿನೂ ಓಡಿಸ್ತೀವಿ, ಕೂಲಿ ಕೆಲಸ
ಕೂಲಿ ಕೆಲ್ಸ ಮಾಡ್ತೀರಾ? ಮಾಡಿಸ್ಕೋತೀರಾ?
ಮಾಡಿಸ್ಕೊತೀವಿ.